ನಮಸ್ಕಾರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಳಕಿಕಾರೆ ಗುರುವಂದನಾ ಕಾರ್ಯಕ್ರಮ ಹಾಗೂ ಹಳೆ ವಿದ್ಯಾರ್ಥಿಗಳ ಸಮ್ಮೇಳನ. ನಮ್ಮ ಬಾಲ್ಯದ ನೆನಪು ಮತ್ತೊಮ್ಮೆ ಚಿಗುರಿಸುವ ಸಮಯ ಬಂದಿದೆ. ನಮ್ಮ ಗುರುಗಳನ್ನ ಹಾಗೂ ಊರು ಹಿರಿಯರನ್ನು ವೇದಿಕೆ ವಂದನಾರ್ಪಣೆ ಮಾಡಲಾಯಿತು. ಹಾಗೆ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಶುರುವಾಯಿತು. ನಮ್ಮ ಮಾರ್ಗದರ್ಶಿ ಹಳೆಯ ಗುರುಗಳಿಗೆ ಸನ್ಮಾನ ಮಾಡಿ ನೆನಪಿನ ಕಾಣಿಕೆ ಕೊಡಲಾಯಿತು. ಹಾಗೆ ನಿವೃತ್ತಿ ಸೇವೆಯಲ್ಲಿರುವ ಗುರುಗಳಿಗೂ ಸನ್ಮಾನಿಸಿ ಈ ಕಾರ್ಯಕ್ರಮದ ಚೀಫ್ ಗೆಸ್ಟ್ ಡಾಕ್ಟರ್ ಧುಳೆ ಸರ್ ಅವರಿಗೂ ಸನ್ಮಾನಿಸಲಾಯಿತು. ತದನಂತರ ನಮ್ಮ ನೆಚ್ಚಿನ ಸ್ವಾಮಿ ಸರ್ ಅವರ ಅನಿಸಿಕೆ ಮಾತು.
ನಾನು ಪ್ರಥಮವಾಗಿ ಇಪ್ಪತ್ತೆರಡನೇ ತಾರೀಕು ಆಗಸ್ಟ್ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಈ ಊರಿಗೆ ವೃತ್ತಿಯನ್ನ ಆರಂಭಿಸುವುದಕ್ಕಾಗಿ ಬಂದೆ. ಯಾವ ಡಿಪಾರ್ಟ್ಮೆಂಟ್ನಲ್ಲೂ ಇಲ್ಲ, ಆದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಫಸ್ಟ್ ಡೇ ನಾನು ಹೆಡ್ ಮಾಸ್ಟರ್. ನಮ್ಮನ್ನು ಕರೆದು ಗೌರವಿಸಿದ್ರಲ್ಲ, ಇದು ನಮ್ಮ ಹತ್ರ ಬೆಲೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲದಂತಹ ಒಂದು ನಮ್ಮ ಸೇವೆ. ನಾವು ಶಾಲೆಯ ಅಭಿವೃದ್ಧಿಯಲ್ಲಿ ಏನು ನಾನು ಹಿಂದೆ ಕನಸು ಕಂಡಿದ್ನಲ್ಲ, ಆ ಕನಸು ಇವತ್ತು ನನಸಾಗಿದೆ. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನೆನಪಿಸ್ಕೊಂಡು ಕರೆದಿದ್ರಲ್ಲ, ನಿಮ್ಗೊಂದು ಹ್ಯಾಟ್ಸಪ್ ಅಂತ ಹೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಭಾರತ್ ಮಾತಾ ಕಿ.